ರಾಜಧಾನಿ ಬೆಂಗಳೂರಿನಲ್ಲಿ 3 ಡ್ರಗ್ ಫ್ಯಾಕ್ಟರಿ ಪತ್ತೆ ಪ್ರಕರಣ. ಪೊಲೀಸರ ತನಿಖೆಯಲ್ಲಿ ಸ್ಫೋಟಕ ವಿಚಾರಗಳು ಬಯಲಾಗ್ತಾ ಇದೆ. ತಯಾರಿಕೆಯ ಹಿಂದೆ ಮಾಸ್ಟರ್ ಮೈಂಡ್ ಕೆಮಿಕಲ್ ಎಂಜಿನಿಯರ್ ಇರೋದು ಗೊತ್ತಾಗಿದೆ. ಡ್ರಗ್ ಫ್ಯಾಕ್ಟರಿ ಪ್ರಕರಣ ಬೆಂಗಳೂರಿನಲ್ಲಿ ಪತ್ತೆ ಆಗಿತ್ತು 3 ಕಡೆಗಳಲ್ಲಿ. ಈ ಪ್ರಕರಣದ ತನಿಖೆ ಮಾಡ್ತಾ ಇದ್ದಾರೆ ಪೊಲೀಸರು. ಸ್ಫೋಟಕ ವಿಚಾರಗಳು ಬಯಲಾಗಿದೆ. ತಯಾರಿಕೆಯ ಮಾಸ್ಟರ್ ಮೈಂಡ್ ಕೆಮಿಕಲ್ ಎಂಜಿನಿಯರ್ ಅನ್ನೋದು ಕೂಡ ಗೊತ್ತಾಗಿದೆ. ತನಿಖೆಗಿಳಿದಿದ್ದಾರೆ ಬೆಂಗಳೂರು ಪೊಲೀಸರು. ಈ ಪ್ರಕರಣದ ಪ್ರತಿ ಹಂತದಲ್ಲೂ ಕೂಡ ತನಿಖೆಯನ್ನು ಮಾಡಲಾಗ್ತಾ ಇದೆ. ತನಿಖೆಯ ವೇಳೆ ಆರೋಪಿಗಳ ಹಿನ್ನೆಲೆಯನ್ನ ಕೇಳಿ ಪೊಲೀಸರು ಶಾಕ್ ಆಗಿದ್ದಾರೆ. ಆರೋಪಿಗಳ ಹಿನ್ನೆಲೆಯ ಬಗ್ಗೆ ಚರ್ಚೆ ಆಯಿತು. ಪ್ರಶಾಂತ್ ಪಾಟೀಲ್ ಕೆಮಿಕಲ್ ಎಂಜಿನಿಯರ್ ಅನ್ನೋದು ಪತ್ತೆ ಆಗಿದೆ. ಈತ ಕೆಮಿಕಲ್ ಎಂಜಿನಿಯರ್ ಪ್ರಶಾಂತ್ ಪಾಟೀಲ್ ಬೆಳಗಾವಿ ಮೂಲ ಅಂತ ಹೇಳಲಾಗ್ತಾ ಇತ್ತು. ಆತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಆತ ಕೆಮಿಕಲ್ ಎಂಜಿನಿಯರ್ ಅನ್ನೋದು ಕೂಡ ಪತ್ತೆಯಾಗಿದೆ. ಇದರ ಜೊತೆ ಜೊತೆಗೆ ಕಾಲೇಜು ಒಂದರಲ್ಲಿ ಪ್ರೊಫೆಸರ್ ಕೂಡ ಆಗಿರುವಂತಹ ಮಾಹಿತಿ ಇದೆ. ಈ ಒಟ್ಟಾರೆ ಚಿತ್ರಣದ ಹಿಂದೆ ಈ ಫ್ಯಾಕ್ಟರಿಗಳು, ಡ್ರಗ್ ಫ್ಯಾಕ್ಟರಿಗಳ ಈ ಒಟ್ಟಾರೆ ಚಿತ್ರಣದ ಹಿಂದೆ ಈತನ ಕೈವಾಡ ಇದೆ ಅಂತ ತನಿಖೆಯ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತೇರಿಸುವ ಮಾದಕ ವಸ್ತು ತಯಾರಿಕೆಯ ಮಾಸ್ಟರ್ ಮೈಂಡ್ಗಳಿವರು. ಇಬ್ಬರು ಬಿಸ್ನೆಸ್ ಮೆನ್ಗಳಾಗಿದ್ದಾರಂತೆ, ಒಬ್ಬ ಕೆಮಿಕಲ್ ಎಂಜಿನಿಯರ್ ಅಂತೆ, ಇಬ್ಬರು ಸಹಾಯಕರಾಗಿದ್ದಾರೆ. 2 ಫ್ಯಾಕ್ಟರಿ ಅಂತೆ, 2 ಕಡೆ ಫ್ಯಾಕ್ಟರಿ, ಒಂದು ಕಡೆ ಲ್ಯಾಬು. ಹೊಸ ವರ್ಷಾಚರಣೆ ಸಂದರ್ಭಕ್ಕೆ ಮಾದಕ ವಸ್ತುಗಳನ್ನು ತಯಾರಿಸಿ ಬೇರೆ ಬೇರೆ ಕಡೆಗಳಿಗೆ ಅದನ್ನು ಕಳಿಸೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ರು ಅಂತ. ಆರೋಪಿ ಪ್ರಶಾಂತ್ ಪಾಟೀಲ್ ಹಿನ್ನೆಲೆಯನ್ನ ಸಿಸಿಬಿ ಪೊಲೀಸರು ಕೆದಕಿದ್ರು. ತನಿಖೆಯ ಸಂದರ್ಭದಲ್ಲಿ ಪ್ರಶಾಂತ್ ಪಾಟೀಲ್ ಕೆಮಿಕಲ್ ಎಂಜಿನಿಯರ್ ಅನ್ನೋದು ಕೂಡ ಪತ್ತೆಯಾಗಿದೆ. ಕಾಲೇಜು ಒಂದರಲ್ಲಿ ಪ್ರೊಫೆಸರ್ ಕೂಡ ಆಗಿದ್ರು ಅನ್ನುವಂಥ ಮಾಹಿತಿ ಇದೆ. ಆಗಾಗ ಬೆಂಗಳೂರಿಗೆ ಬಂದು ಡ್ರಗ್ ತಯಾರಿಕೆ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಂತೆ ಈ ವ್ಯಕ್ತಿ. ಯೋಗಿರಾಜ್ ಮತ್ತು ನಯನ್ ಕುಮಾರ್ ಎಂಬುವರಿಂದ ಹಣ ಹೂಡಿಕೆ ಮಾಡಲಾಗಿತ್ತು. ಬೆಂಗಳೂರಿನ ಕೊತ್ತನೂರು ಠಾಣಾ ವ್ಯಾಪ್ತಿಯಲ್ಲಿ ಮಾವಿನ ತೋಟವನ್ನು ಹೊಂದಿರುವಂಥ ಆರೋಪಿ ಯೋಗಿರಾಜ್ ಈ ಪ್ರಕರಣದಲ್ಲಿ ರಾಜಸ್ಥಾನ ಮೂಲದ ಆರೋಪಿ ಈತ ಯೋಗಿರಾಜ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಮಾಡಿಕೊಂಡಿದ್ದ. ಕಾರ್ಯಕ್ರಮವೊಂದರಲ್ಲಿ ಯೋಗಿರಾಜ್ಗೆ ಪ್ರಶಾಂತ್ ಪಾಟೀಲ್ ಪರಿಚಯ ಆಯಿತು ಒಂದು ಕಾರ್ಯಕ್ರಮದಲ್ಲಿ. ಹೀಗೆ ಪರಿಚಯ ಆಗಿ ಅದಾದ ನಂತರ ಶುರುವಾಗಿದ್ದೆ ಡ್ರಗ್ ತಯಾರಿಕಾ ಘಟಕ.
ನಿರ್ಜನ ಪ್ರದೇಶದಲ್ಲಿ ಆರಾಮಾಗಿ ನಾವು ಡ್ರಗ್ಸ್ ಅನ್ನ ತಯಾರಿಸಬಹುದು ಅಂತ ಒಂದು ಯೋಜನೆಯನ್ನು ಹಾಕಿಕೊಳ್ತಾರೆ, ಪ್ಲಾನನ್ನು ಮಾಡಿಕೊಳ್ತಾರೆ. ಆ ಪ್ಲಾನಿನ ಪ್ರಕಾರ ಶುರು ಮಾಡ್ತಾರೆ. ಇದಕ್ಕೆ ಮುಂಬೈ ಕಡೆಯಿಂದ ವಸ್ತುಗಳನ್ನು ತರಿಸಿಕೊಂಡು ಇಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡೋದು. ಕೊತ್ತನೂರಿನ ಮಾವಿನ ತೋಪು, ಬಾಗಲೂರಿನ ಶೆಡ್ನಲ್ಲಿ ತಯಾರಿಕಾ ಘಟಕಗಳನ್ನು ಕೂಡ ತೆರೆದಿದ್ರಂತೆ. ಇಲ್ಲಿ ಕಚ್ಚಾ ವಸ್ತುಗಳ ಶೇಖರಣೆ, ಕಚ್ಚಾ ಡ್ರಗ್ ತಯಾರಿಯನ್ನು ಮಾಡ್ತಾ ಇದ್ರು ಈ ಆರೋಪಿಗಳು. ಇಲ್ಲಿ ತಯಾರಾದಂತಹ ವಸ್ತು ಆವಲಹಳ್ಳಿಯ ಯರಪ್ಪನಹಳ್ಳಿಯ ಮನೆಯ ಒಂದು ಲ್ಯಾಬ್ ಏನಿತ್ತಲ್ಲ, ಆ ಲ್ಯಾಬಿಗೆ ರವಾನೆ ಆಗ್ತಿತ್ತಂತೆ. ಯರಪ್ಪನಹಳ್ಳಿ ಲ್ಯಾಬ್ನಿಂದ ಪರಿಶೀಲನೆ ಆಗಿ ಅಲ್ಲಿಂದ ಬೇರೆ ಬೇರೆ ಕಡೆಗಳಿಗೆ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇತ್ತಿದು, ವಿಲೇವಾರಿ ಆಗ್ತಾ ಇತ್ತು. ಇದು ಗಮನಿಸಬೇಕಾದ ಸಂಗತಿ. ಯರಪ್ಪನಹಳ್ಳಿ ಲ್ಯಾಬ್ನಲ್ಲಿ ಇವೆಲ್ಲವನ್ನ ಶೇಖರಿಸಿಡ್ತಾ ಇದ್ರು ಆರೋಪಿಗಳು. ಪ್ರಶಾಂತ್ ಪಾಟೀಲ್ ಹೇಳದಂತೆ ಉಳಿದ ಇಬ್ಬರೇನಿದ್ದಾರೆ ಈ ಪ್ರಕರಣದಲ್ಲಿ ಅವರೆಲ್ಲರೂ ಕೂಡ ಮಾತುಗಳನ್ನು ಕೇಳ್ತಾ ಇದ್ರು. ಮಟೀರಿಯಲ್ ರವಾನೆ, ಡ್ರಗ್ ಮೇಕಿಂಗ್ಗೆ ಸಹಾಯ ಮಾಡ್ತಾ ಇದ್ರು ಇಬ್ರು. ಸುರೇಶ್ ಯಾದವ್ ಮತ್ತು ಮೆಲ್ಕಾನಿ ಬಿಷ್ಣೋಯ್, ಈ ಇಬ್ಬರು ವ್ಯಕ್ತಿಗಳು ಸಹಾಯ ಮಾಡ್ತಾ ಇದ್ದವರು. ನಂತರ ಡ್ರಗ್ ಪೆಡ್ಲರ್ಗಳಿಗೆ ತಾನೇ ಮಾಹಿತಿಯನ್ನು ಕೊಟ್ಟು ಇದನ್ನ ಮಾರಾಟ ಮಾಡೋದಕ್ಕೆ ಒಪ್ಪಂದ ಮಾಡ್ಕೊಳ್ತಾ ಇದ್ರು. ಇವರು ಡ್ರಗ್ಸ್ ಅನ್ನು ತಯಾರು ಮಾಡ್ತಾ ಇದ್ರು. ತಯಾರಾದ ನಂತರ ಲ್ಯಾಬಿಗೆ ಹೋಗ್ತಾ ಇತ್ತು, ಅಲ್ಲಿ ಪರಿಶೀಲನೆ ಆದ ನಂತರ ಡಿಸ್ಟ್ರಿಬ್ಯೂಟ್ ಆಗ್ತಿತ್ತು. ಈ ಡ್ರಗ್ ಪೆಡ್ಲರ್ಗಳೇನಿರ್ತಾರಲ್ಲ, ಅಂದರೆ ಇದನ್ನು ವಿಲೇವರಿ ಮಾಡೋರು, ಬೇರೆ ಬೇರೆಯವ್ರಿಗೆ ಮಾರಾಟ ಮಾಡೋರು, ಇವರಿಗೆಲ್ಲ ಮಾಹಿತಿಯನ್ನು ಕೊಟ್ಟು ಇಲ್ಲಿಂದ ಅದನ್ನು ಮಾರಾಟ ಮಾಡೋದಕ್ಕೆ ಒಪ್ಪಂದವನ್ನು ಮಾಡಿಕೊಳ್ತಾ ಇದ್ರು. ತಾನೇ ಒಪ್ಪಂದವನ್ನು ಮಾಡಿಕೊಳ್ತಾ ಇದ್ರು. ಯಾರು? ಪ್ರಶಾಂತ್ ಪಾಟೀಲ್. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡಿನಲ್ಲಿ ಇವರ ಸಂಪರ್ಕ ಇತ್ತಂತೆ. ಮುಂಬೈಗೆ ಹೆಚ್ಚು ರವಾನೆ ಇವರ ಟಾರ್ಗೆಟ್. ಮುಂಬೈನಲ್ಲೇ ಸಿಕ್ಕಾಕೊಂಡು ಬಿದ್ದಿದ್ದು 1.5 ಕೋಟಿ ರೂಪಾಯಿದೇನೋ ಸಿಕ್ಕಿತ್ತು. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಿದ್ರು. ಆ ವ್ಯಕ್ತಿ ಕೊಟ್ಟಂಥ ಮಾಹಿತಿ ಆಧಾರದ ಮೇಲೆ ಇದು ದಾಳಿ ಆಗಿದೆ ಅಂತ ನಿನ್ನೆ ಬಂದಂಥ ಡೀಟೇಲ್ಸು. ಹೀಗಾಗಿ ಮುಂಬೈಯನ್ನು ಟಾರ್ಗೆಟ್ ಮಾಡಿ ಇವರೆಲ್ಲರೂ ಕೂಡ ರವಾನೆಯನ್ನು ಮಾಡ್ತಾ ಇದ್ರು ಅಂತ. ಮತ್ತೊಂದು ಕಡೆ ಹೊಸ ವರ್ಷ ಬರ್ತಾ ಇದೆ, ಸೆಲೆಬ್ರೇಷನ್ ಇದೆ. ಹೀಗಾಗಿ ಟಾರ್ಗೆಟ್ ಮಾಡಿ ಕೆಲ ಸಿಟಿಗಳಿಗೆ ಸರಬರಾಜು ಮಾಡೋದಕ್ಕೆ ಪ್ಲಾನ್ ಮಾಡಿದ್ರಂತೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ, ತನಿಖೆಯ ಸಂದರ್ಭದಲ್ಲಿ ಯಾವೆಲ್ಲ ಮಾಹಿತಿಗಳು ಸಿಗ್ತಾ ಇದೆ? ಈತ ಎಂಜಿನಿಯರ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ, ಕೆಮಿಕಲ್ ಎಂಜಿನಿಯರ್. ಏನೆಲ್ಲ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಪ್ರವೀಣ್, ಬೆಂಗಳೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರು ಏನು ನಿನ್ನೆ ದಾಳಿಯನ್ನ ನಡೆಸಿ ಕೆಲವೊಂದು ಡ್ರಗ್ ಅಂದ್ರೆ 3 ಡ್ರಗ್ ಫ್ಯಾಕ್ಟರಿಗಳ ಮೇಲೆ ದಾಳಿಯನ್ನು ನಡೆಸಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಮಹಾರಾಷ್ಟ್ರದಲ್ಲಿ ಒಬ್ಬ ಆರೋಪಿಯನ್ನ ಬಂಧಿಸಿದಂತಹ ಸಂದರ್ಭದಲ್ಲಿ ಆತ ನೀಡಿದಂತಹ ಮಾಹಿತಿ ಮೇರೆಗೆ ಈ ಒಂದು ದಾಳಿ ನಡೆದಿರುವಂತದ್ದು. ಇನ್ನು CCB crime and cyber crime police ಠಾಣೆಯಲ್ಲಿ ಈಗ ಸುಮೋಟೋ ಕೇಸ್ ದಾಖಲಿಸಲು ಕೂಡ ಇದ್ರ ಬಗ್ಗೆ ಸಿದ್ಧತೆಯನ್ನ ನಡೆಸಲಾಗಿದೆ. ಆದ್ರೆ ಸುಮೋಟೋ ಕೇಸ್ ದಾಖಲಿಸೋದಕ್ಕೂ ಮುನ್ನ ಈ ಡ್ರಗ್ ಫ್ಯಾಕ್ಟರಿ ಪತ್ತೆ ಆಗಿದೆಯಲ್ಲ, ಈ ಪತ್ತೆಯಾದ ಜಾಲದ ಹಿಂದೆ ಪ್ರಮುಖವಾಗಿ ತುಂಬಾ ಎಜುಕೇಟೆಡ್ಗಳು ಇರುವಂತಹದ್ದೇ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಆರೋಪಿ ಪ್ರಶಾಂತ್ ಪಾಟೀಲ್ ಹಿನ್ನೆಲೆಯನ್ನ ಈ ಕೆದಕ್ತಾ ಇರುವಂತದ್ದು. ಇಬ್ಬರು ಬಿಸ್ನೆಸ್ ಮನ್ಗಳಾಗಿರ್ಬೋದು, ಒಬ್ಬ ಕೆಮಿಕಲ್ ಇಂಜಿನಿಯರ್, ಇಬ್ಬರು ಸಹಾಯಕರು ಇಲ್ಲಿ ಲಾಕ್ ಆಗಿರುವಂತದ್ದು. ಆರೋಪಿ ಪ್ರಶಾಂತ್ ಪಾಟೀಲ್ ಹಿನ್ನೆಲೆಯನ್ನ ಸಿಸಿಬಿ ಪೊಲೀಸರು ಕೆದಕಿದಂತಹ ಸಂದರ್ಭದಲ್ಲಿ ಈತ ಕೆಮಿಕಲ್ ಇಂಜಿನಿಯರ್ ಅನ್ನೋದು ಕೂಡ ಗೊತ್ತಾಗಿದೆ. ಕಾಲೇಜ್ ಒಂದರಲ್ಲಿ ಪ್ರೊಫೆಸರ್ ಕೂಡ ಆಗಿದ್ದಂತೆ ಈತ. ಹಾಗಾಗಿ ಬೆಂಗಳೂರಿಗೆ ಬಂದು ಡ್ರಗ್ ತಯಾರಿಕೆ ಬಗ್ಗೆ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಂತೆ. ಯೋಗಿರಾಜ್ ಮತ್ತು ನಯನ್ ಕುಮಾರ್ ಎಂಬುವರಿಂದ ಹಣ ಹೂಡಿಕೆಯನ್ನು ಕೂಡ ಮಾಡಲಾಗಿದ್ದಂತೆ. ಹೀಗಾಗಿ ಕೊತ್ತನೂರು ಠಾಣಾ ವ್ಯಾಪ್ತಿಯಲ್ಲಿ ಮಾವಿನ ತೋಟ ಹೊಂದಿದ್ದಾರೆ ಈ ಯೋಗಿರಾಜ್. ಇನ್ನು ರಾಜಸ್ಥಾನ ಮೂಲದ ಈ ಯೋಗಿರಾಜ್ ಇಲ್ಲಿ ತೋಟವನ್ನು ಹೊಂದಿದ್ದಾರೆ. ಅದೇ ತೋಟದಲ್ಲಿ ಈ ರೀತಿಯಾದಂತಹ ದುಷ್ಕೃತ್ಯವನ್ನ ಇವರು ಮಾಡಿರುವಂತದ್ದು. ಇನ್ನು ಡ್ರಗ್ ಏನು ಪ್ರಶಾಂತ್ ಪಾಟೀಲ್ ಮತ್ತೆ ಯೋಗಿರಾಜ್ ಪರಿಚಯ ಆಗಿರ್ತಾರೆ. ಅದಾದ ಮೇಲೆ ಇಬ್ರು ಕೂಡ ಹಣವನ್ನ ಮಾಡುವಂತಹ ನಿಟ್ಟಿನಲ್ಲಿ ನಾವು ಈ ರೀತಿ ಪ್ಲಾನ್ ಮಾಡಿದ್ರೆ ಮುಂದೆ ಸಾಕಷ್ಟು ಹಣವನ್ನು ಗಳಿಸಬಹುದು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಈ ರೀತಿಯಾದಂತಹ ಕೃತ್ಯವನ್ನು ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಂಡಿರುವಂತದ್ದು. ಹೀಗಾಗಿ ಯಾವ ರೀತಿಯಾಗಿ ಡ್ರಗ್ ತಯಾರಿಕೆಯನ್ನು ಮಾಡಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಪ್ರಶಾಂತ್ ಪಾಟೀಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದ. ಅದೇ ರೀತಿಯಾಗಿ ದೊಡ್ಡ ಮಟ್ಟಕ್ಕೆ ಇಲ್ಲಿ ಡ್ರಗ್ ಅನ್ನ ತಯಾರಿ ಮಾಡೋದು. ಇನ್ನು ಯಾರಪ್ಪನಹಳ್ಳಿ ಲ್ಯಾಬ್ ನಿಂದ ಪರಿಶೀಲನೆ ಮಾಡೋದಾಗಿರ್ಬೋದು, ಡಿಸ್ಟ್ರಿಬ್ಯೂಷನ್ ಕೂಡ ಮಾಡುವಂತದ್ದು ಕೂಡ ಈ ಪ್ರಶಾಂತ್ ಪಾಟೀಲ್ ಮಾಡ್ತಾ ಇದ್ದಂತೆ. ಈತನಿಗೆ ಇಬ್ಬರು ಆರೋಪಿಗಳು ಸಾಥ್ ಕೊಡ್ತಾ ಇದ್ರು. ಒಟ್ಟಾರೆ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡಿಗೆ ದೊಡ್ಡ ಮಟ್ಟದ ಕಾಂಟ್ಯಾಕ್ಟ್ ಮಾಡುವಂತದ್ದಾಗಿರ್ಬೋದು, ಮುಂಬೈಗೂ ಕೂಡ ಹೆಚ್ಚಿನ ಡ್ರಗ್ ಅನ್ನು ರವಾನೆ ಮಾಡುವಂತದ್ದಾಗಿರ್ಬೋದು. ಇನ್ನು ಬೆಂಗಳೂರಿನಲ್ಲೂ ಕೂಡ ಡ್ರಗ್ ಜಾಲವನ್ನ ಈಗ ನ್ಯೂ ಇಯರ್ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟಕ್ಕೆ ಡ್ರಗ್ ಸಪ್ಲೈ ಮಾಡಿದಂತಹ ಸಂದರ್ಭದಲ್ಲಿ ಹೆಚ್ಚು ಹಣವನ್ನ ಗಳಿಸಬಹುದು ಅನ್ನೋ ಒಂದು ಆಂಗಲ್ ನಲ್ಲಿ ಈ ಆರೋಪಿಗಳು ಈ ರೀತಿಯಂತ ಕೃತ್ಯವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಸಿಸಿಬಿ ಪೊಲೀಸರು ಕೂಡ ಪ್ರಕರಣ ತುಂಬಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂತಂದ್ರೆ ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ದಾಳಿ ಮಾಡುವಂತದ್ದು ದೊಡ್ಡ ಮಟ್ಟಕ್ಕೆ ಒಂದು ಮುಖಭಂಗವನ್ನು ಕೂಡ ನಗರ ಪೊಲೀಸರಿಗೆ ಮಾಡಿರುವಂತದ್ದು. ನಾವೇನೋ ಸಾಥ್ ಕೊಟ್ಟಿದ್ದೀವಿ ಅನ್ನೋ ಒಂದು ಆಂಗಲ್ ನಲ್ಲಿ ಪೊಲೀಸರು ಹೇಳ್ಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ಮಹಾರಾಷ್ಟ್ರ ಪೊಲೀಸರ ಇನ್ಫಾರ್ಮೇಶನ್ ಇಂದ ಇಲ್ಲಿ ಆ ಆರೋಪಿಗಳು ಬಂಧನ ಆಗಿದ್ದು ನಿಜವಾಗ್ಲೂ ಕೂಡ ಶಾಕಿಂಗ್. ಈ ದಾಳಿ ಇಲ್ಲಿ ನಡೆದಿದ್ದು ಸ್ಥಳೀಯ ಪೊಲೀಸರು ಗೊತ್ತಿಲ್ವಾ ಅನ್ನೋ ಒಂದು ಅನುಮಾನಗಳು ನಿನ್ನೆಯಿಂದಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಆ ಪೊಲೀಸರು ಕೂಡ ಈ ಒಂದು ಪ್ರಕರಣ ಭೇದಿಸೋದಕ್ಕೆ ಮುಂದಿನ ತೀರ್ಮಾನಗಳ ಹೊರಟಿದ್ದಾರೆ. ಆರೋಪಿಗಳ ಹಿನ್ನೆಲೆಯನ್ನು ನೋಡೋದಾದ್ರೆ ಇವರು ಕಂಪ್ಲೀಟ್ ಆಗಿ ಎಜುಕೇಟೆಡ್ಗಳು ಕೂಡ ಗೊತ್ತಾಗಿದೆ. ಯಾಕಂದ್ರೆ ಪೆಡ್ಲರ್ಗಳು ಅಲ್ಪ ಸ್ವಲ್ಪ ಓದುವಂತದ್ದು, ಅರ್ಧಕ್ಕೆ ಎಜುಕೇಶನ್ ಅನ್ನ ಬಿಟ್ಟಿರ್ತಾರೆ. ಇದರ ಹೊರತಾಗಿ ಇವರು ಈ ರೀತಿಯಾದಂತಹ ಕೃತ್ಯದಲ್ಲಿ ಭಾಗಿಯಾಗಿದ್ರೆ ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ. ಸದ್ಯಕ್ಕೆ ಸಿಸಿಬಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡ್ಕೋದಕ್ಕೆ ಮುಂದಾಗಿದ್ದಾರೆ. ಮುಂದಿನ ತೀರ್ಮಾನಗಳಲ್ಲಿ ಈ ಜಾಲದ ಹಿಂದೆ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ಲಾಕ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. Praveen.
Okay Vishwanath, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.